Ballari ನಗರದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಹೋಟೆಲ್ ರಾಕ್ ಗಾರ್ಡನ್ನಲ್ಲಿ ಇದೇ ಶುಕ್ರವಾರ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಸಮಿತಿ ರಾಜ್ಯಾಧ್ಯಕ್ಷರಾದ ಸೌಮ್ಯಾರೆಡ್ಡಿ ಅವರ ನೇತೃತ್ವದಲ್ಲಿ ಮಹಿಳಾ ಜಿಲ್ಲಾ ಅಧ್ಯಕ್ಷರಾದ ಎಂಎಸ್ ಮಂಜುಳಾ ಅವರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಮಹಿಳಾ ರಾಜ್ಯಾಧ್ಯಕ್ಷರಾದ ಸೌಮ್ಯಾರೆಡ್ಡಿ ಮತ್ತು ನಗರ ಶಾಸಕ ಭರತ್ ರೆಡ್ಡಿ ಅವರು ಸೇರಿ ಉದ್ಘಾಟಿಸಿದ್ದಾರೆ. ನಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ಲಂ ಪ್ರಶಾಂತ್ ಹಾಗೂ ನಗರ ಶಾಸಕ ಭರತ್ ರೆಡ್ಡಿ ಮತ್ತು ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಸೌಮ್ಯಾರೆಡ್ಡಿ ಅವರು ಮಹಿಳೆಯರ ಬಗ್ಗೆ ಮಾತನಾಡಿದ್ದು, ವಿಶೇಷವಾದ ಯೋಜನೆಗಳನ್ನು ತಂದು ಅವರಿಗೆ ಬೆಂಬಲವನ್ನು ನೀಡುತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಇಡೀ ರಾಜ್ಯವನ್ನ ಸುತ್ತಾಡಲಿಕ್ಕೆ ಶಕ್ತಿ ಯೋಜನೆಯನ್ನ ಜಾರಿಗೆ ತಂದರು. ಇವತ್ತು ಎಲ್ಲ ಮಹಿಳೆಯರು ಎಲ್ಲ ದೇವಸ್ಥಾನ, ಮಸೀದಿ ಹಾಗೂ ಚರ್ಚ್ಗಳನ್ನು ಸುತ್ತಿ ದೇವರ ದರ್ಶನವನ್ನ ಮಾಡುವಂತಹ ಭಾಗ್ಯ ನಮ್ಮ ಸರ್ಕಾರ ತಂದುಕೊಟ್ಟಿದೆ. ಅಲ್ಲದೆ ದೇವಸ್ಥಾನದ ಹುಂಡಿಗಳನ್ನು ಕೂಡ ತುಂಬುತ್ತಿದ್ದು, ಇದಕ್ಕೆಲ್ಲ ಕಾರಣ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಆದಂತಹ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಾರಿಗೆ ಇಲಾಖೆ ಸಚಿವರು ನಮ್ಮ ತಂದೆಯವರಾದ ರಾಮಲಿಂಗಾರೆಡ್ಡಿಯವರು ಎಂದು ಹೆಮ್ಮೆಯಿಂದ ಹೇಳಿದರು. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಲು ರಾಜ್ಯದ ಅಭಿವೃದ್ಧಿಯ ಬಗ್ಗೆ ವಿಶೇಷವಾಗಿ ಮಹಿಳೆಯರ ಬಗ್ಗೆ ಕೂಡ ಹೆಚ್ಚಿನ ಒತ್ತನ್ನು ಕೊಡುವುದರ ಮೂಲಕ ನಮ್ಮ ಸರ್ಕಾರ ಮುಂದೆ ಸಾಗುತ್ತಿದೆ ಎಂದಿದ್ದಾರೆ. ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಹಿಳಾ ಘಟಕದ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಬಲಿಷ್ಠವಾಗಲಿಕ್ಕೆ ಪ್ರತಿ ತಿಂಗಳು ಬಳ್ಳಾರಿಗೆ ಮತ್ತು ಪ್ರತಿ ಜಿಲ್ಲೆಗೆ ಆಗಮಿಸುತ್ತೇನೆ ಎಂದು ತಿಳಿಸಿದರು.
ವುಮನ್ ರಿಸರ್ವೇಶನ್ ಬಿಲ್ ಕಾಂಗ್ರೆಸ್ ಪಕ್ಷನೇ ತಂದಿರ್ತಕ್ಕಂಥದ್ದು. ಮೂವತ್ತ್ ಮೂರು ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ನಮಗೆ ಮುಂದೆ ಬರ್ತಕ್ಕಂಥ ಯಾವುದೇ ಚುನಾಯಿತ ಆಗಲಿ, ಇಂಟರ್ನಲ್ ರಿಸರ್ವೇಶನ್ ಆಗಲಿ, ಎಕ್ಸ್ಟರ್ನಲ್ ರಿಸರ್ವೇಶನ್ ಆಗಲಿ ಆದ್ಯತೆ ಕೊಡ್ಬೇಕಂತ ಚಿಂತನೆ ಮಾಡ್ತಕ್ಕಂಥದ್ದು ಅಂದ್ರೆ ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ಸರ್ಕಾರ ಬರ್ತಕ್ಕಂಥ ಮುಂಚೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಬಂದು ಕರ್ನಾಟಕ ಎಲೆಕ್ಷನ್ ನಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ಬೇಕಂತ ಹೇಳಿದಾಗ ಒಂದು ದೊಡ್ಡ ಕಾರ್ಯಕ್ರಮ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದಂದ್ರೆ ಕಾಂಗ್ರೆಸ್ ಈ ಸರ್ಕಾರ, ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ. ಯಾವುದೇ ಹೆಣ್ಮಕ್ಳಾಗ್ಲಿ ಈಗ ನಮ್ಗೆಲ್ಲ ಬಸ್ಗಳಲ್ಲಿ ಫ್ರೀ ಕೊಡ್ತಕ್ಕಂಥ ಯಾವ್ದಪ್ಪ ರೂಪ ಮಾಡಿರೋದಂದ್ರೆ ಕಾಂಗ್ರೆಸ್ ಪಕ್ಷ. ಅದು ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ಸೌಮ್ಯಾರೆಡ್ಡಿ ತಂದೆ ಆದಂತವರೇ ಇವತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಆ ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ. ಎರಡನೇದಾಗಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಶಾಸಕಿಯಾಗಿ, ವುಮನ್ ವೆಲ್ಫೇರ್ ಆಗಿ ನಮ್ಮ ಪ್ರತಿ ಒಂದು ಎರಡು ಸಾವಿರ ರೂಪಾಯಿ ಲಕ್ಷ್ಮಿಯನ್ನು ನಿಮಗೆ ತಲುಪ್ತಕ್ಕಂಥ ಜವಾಬ್ದಾರಿಯನ್ನು ಜ- ಕೊಡ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇದು ಎಲ್ಲ ತಮಗೆ ತಲುಪಲಿಕ್ಕೆ ಆಗ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಲ ಬಡವರಿಗೆ, ಹೆಣ್ಮಕ್ಳಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ಯಾರು ಮಾಡಿದಾರಪ್ಪ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಮಾಡುತ್ತಂತ ನಂಬಿ ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ತಂತ ಅಂತ ಹೇಳೋಕೆ ಇಚ್ಛೆ. ನಮ್ಮ ಸರ್ಕಾರ ಕೂಡ ಅವ್ರು ಕೊಟ್ಟಂತ ಯೋಜನೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ ಇವೆಲ್ಲ ನಮ್ಮ ಹೆಣ್ಮಕ್ಳಿಗೆ ತಲುಪಬೇಕು, ಅವರ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರಬೇಕಂತೇಳಿ ತಮ್ಮದೆಲ್ಲ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದಿದ ತಕ್ಷಣ ಒಂದೇ ತಿಂಗಳಲ್ಲಿ ಈ ಯೋಜನೆಗಳೆಲ್ಲ ತಾವೆಲ್ಲ ತಮ್ಮ ಮುಂದೆ ತಂದಿಟ್ಟು, ಮತ್ತೆ ಉಚಿತ ಬಸ್ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗ ಇವತ್ತುವರೆಗೆ ಐನೂರು ಕೋಟಿ ಮಂದಿ ಉಚಿತ ಬಸ್ ಅನ್ನು ಉಪಯೋಗ ಪಡ್ಕೊಂಡಿದ್ದಾರೆ. ಆ ಫಲಾನುಭವಿಗಳು ತಾವೆಲ್ಲ ಇದೀರ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ, ಅದ್ರ ಜೊತೆಗೆ ನಮ್ಮ ಬಳ್ಳಾರಿಯಲ್ಲಿ ಕೂಡ ಮಹಿಳಾ ಕಾಂಗ್ರೆಸ್ ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ತಾವೆಲ್ಲರೂ ಇನ್ನಷ್ಟು ಅಭಿವೃದ್ಧಿ ಕೆಲಸಕ್ಕೆ ಮುಂದಕ್ಕೆ ಬರಬೇಕು. ಬಳ್ಳಾರಿ ಕೂಡ ಇವತ್ತು ಅಭಿವೃದ್ಧಿ ಪಥದಲ್ಲಿ ಮುಂದಕ್ಕೆ ಹೋಗ್ತಿದೆ. ಹಲವಾರು ಕಾರ್ಯಕ್ರಮಗಳು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಗಳು ಇವತ್ತುವರೆಗೆ ಬಳ್ಳಾರಿಗೆ ಒಂದು ನಾನ್ನೂರರಿಂದ ಐನೂರು ಕೋಟಿ ರೂಪಾಯಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಸೌಮ್ಯ ಅಕ್ಕ ನಮ್ಮ ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ನನಗೆ ಅವತ್ತೇ ಒಂದು ಒನಕೆ ಓಬವ್ವನೋ ಕಿತ್ತೂರಾಣಿ ಚೆನ್ನಮ್ಮನೋ ನಮಗೆ ಅಧ್ಯಕ್ಷರಾದಂತ ಆದ್ರೂ ಅಷ್ಟು ಧೈರ್ಯ ಇದ್ದಂತ ಮಹಿಳೆ ಯಾರು ಇದ್ದಾರೆ ಅಂತಂದ್ರೆ ನಮ್ಮ ಸೌಮ್ಯ ರೆಡ್ಡಿ ಅಕ್ಕನವರಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದರ ಜೊತೆ ಜೊತೆಗೆ ಮಹಿಳಾ ಕಾಂಗ್ರೆಸ್ ಕೂಡ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಬಹಳಷ್ಟು ಗಟ್ಟಿಯಾಗಿ ಮಾಡ್ಬೇಕು. ಯಾಕಂದ್ರೆ ಇನ್ನ ಹೊಸವ್ರು ಕರ್ಕೊಂಡ್ ಬರ್ಬೇಕು, ಪಕ್ಷದ ಬಗ್ಗೆ ತಿಳಿಸ್ಬೇಕು, ಪಕ್ಷ ಏನ್ ಮಾಡುತ್ತೆ ಮಹಿಳೆಯರಿಗೆ ಅಂತ ಹೇಳ್ಬೇಕು. ಯಾಕಂದ್ರೆ ಸರ್ಕಾರ ನಮ್ದಿದೆ, ಇವತ್ತು ಏನೇ ಕೆಲ್ಸಗಳು ಬೇಕಾದ್ರೂ ಅಭಿವೃದ್ಧಿ ಕೆಲ್ಸಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಜನಕ್ಕೆ ನಾವು ಮಾಡ್ಕೊಡ್ಬೋದು. ತಮ್ಮಂತವ್ರು ಬಹಳಷ್ಟು ಜನ ಮುಂದಕ್ಕೆ ಬಂದಾಗೆ ನಾವು ಜನಕ್ಕೆ ಅಭಿವೃದ್ಧಿ ಕೆಲಸಗಳು ತಲುಪ್ಸಕ್ಕಾಗುತ್ತೆ ಹೊರತು ಯಾರು ಒಬ್ಬರಿಂದ ಒಬ್ಬರಿಬ್ಬರಿಂದ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಳಕ್ಕಾಗಲ್ಲ. ಇನ್ನೊಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇವ್ರು ನಮ್ಮ ಪಾರ್ಟಿಯವರಲ್ಲ, ಅವ್ರು ನಮ್ಮ ಪಾರ್ಟಿಯವರಲ್ಲ, ಇವ್ರು ಆ ಎಲೆಕ್ಷನ್ ಅಲ್ಲಿ ಇವ್ರಿಗೆ ಮಾಡಿದ್ರು, ಈ ಎಲೆಕ್ಷನ್ ಆಗಿ ಇವ್ರಿಗೆ ಮಾಡಿದ್ರು, ಬಿಡ ಬಿಟ್ಬಿಡಿ. ಭರತ್ ರೆಡ್ಡಿ ಅನ್ನೋನು ಐದು ವರ್ಷಕ್ಕೆ ಒಂದೇ ಸಾರಿ ಎಲೆಕ್ಷನ್ ಮಾಡ್ತಾನೆ. ಆ ಎಲೆಕ್ಷನ್ ಅಲ್ಲಿ ನಡೆದಿದ್ದು ತಾವ್ ಯಾರು ಮನಸ್ಸಲ್ಲಿ ಇಟ್ಕೋಬೇಡಿ. ಹೊಸವರು ಬೇರೆ ಪಕ್ಷದಿಂದ ನಮ್ಮ ಪಕ್ಷ ತತ್ವ ಸಿದ್ಧಾಂತಗಳನ್ನ ನಂಬಿ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಯಾರೇ ಸೇರ್ತಾರಂತೂ ಅಂತವ್ರನ್ನ ತಾವು ಕರ್ಕೊಂಡ್ ಬರ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಮುಂದೆ ಮಹಿಳಾ ಕಾಂಗ್ರೆಸ್ ಬೆಳೆಸುವುದಕ್ಕೆ ತಾವು ಯಾವ ಸಲಹೆ ಸೂಚನೆಗಳು ಕೊಟ್ಟರು ನಾವು ಸಿದ್ಧರಾಗಿದ್ದೇವೆ. ಇನ್ನು ಮುಂದೆ ನಾವು ಎಲ್ಲ ನಮ್ಮ ಮಹಿಳೆಯರು ಸೇರಿ ಒಗ್ಗಟ್ಟಾಗಿ ಈ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಶಕ್ತಿಯನ್ನ ಬೆಳೆಸ್ತೀವಿ. ಇವತ್ತು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನ್ ಮಾತು ಕೊಟ್ಟಿತ್ತು, ಆ ಮಾತಿನ ಪ್ರಕಾರ ನಾವು ಎಲ್ಲ ನಡೆದುಕೊಳ್ತಾ ಇದ್ದೇವೆ. ಇದೆಲ್ಲ ಇದೆಲ್ಲದರ ಬಗ್ಗೆ ನಮ್ಮ ಮೇಡಮ್ ಅವರು ನಿಮಗೆ ನಿಖರವಾಗಿ ತಿಳಿಸ್ತಾರೆ.
ಫೈವ್ ಔಟ್ ಆಫ್ ಫೈವ್ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಅವ್ರನ್ನೇ ನೀವು ವಿಧಾನಸೌಧ ಗೆಲ್ಸಿದೀರ. ಆಮೇಲೆ ನಮ್ಮ ಒಬ್ಬ ಮಹಿಳೆಯರನ್ನ ಕಳ್ಸಿದೀರ, ಅನ್ನಪೂರ್ಣ ಅಕ್ಕ ಅವರಿಗೆ. ಯಾಕಂದ್ರೆ ಮುಂದೆ ನಮಗೆ ಜನರಿಗೆ ಒಳ್ಳೇದಾಗಬೇಕು, ವಿಶೇಷವಾಗಿ ಯುವಕರಿಗೆ ಒಳ್ಳೇದಾಗಬೇಕು ಅಂದ್ರೆ ನಮ್ಮ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಈ ಪಂಚ ಗ್ಯಾರಂಟಿಗಳನ್ನ ಮಾಡಿರೋದು.
ಯಾಕಂದ್ರೆ ಶಕ್ತಿ ಯೋಜನೆ, ಯಾರ್ಯಾರು ಬಸ್ಸಲ್ಲಿ ಪ್ರಯಾಣ ಮಾಡಿದೀರಿ ಕೈ ಎತ್ತಿ ಉಚಿತವಾಗಿ? ಸೂಪರ್. ಹಿಂದೆ ನಾವು ಏನಾದ್ರೂ ಹೋಗ್ಬೇಕು ಅಂದ್ರೆ ನಮ್ಮ ಹತ್ರ ಕೈ ನಮ್ಮ ನಮ್ಮ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕಾಗಿತ್ತು ಮಹಿಳೆಯರು? ಹಾ, ಮನೇಲಿ ಗಂಡ್ ಮಕ್ಳು, ಮನೆಯವರು, ಸೊ ಹೋಗಿ ಕೇಳ್ಬೇಕಾಗಿತ್ತು, ಸ್ವಲ್ಪ ದುಡ್ಡು ಕೊಡಿ ಹೋಗ್ ಬರ್ಬೇಕು ಅಂತ ಅಲ್ವಾ? ನಮ್ಮ ಮಹಿಳೆಯರು ಈಗ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ. ಇದು ಯಾರಿಗೋಸ್ಕರ ಮಾಡಿರೋದು? ನಮ್ಗೋಸ್ಕರ, ಮಹಿಳೆಯರಿಗೋಸ್ಕರ. ಯಾರು ಮಾಡಿರೋದು? ಕಾಂಗ್ರೆಸ್ ಸರ್ಕಾರ. ಹೌದಾ ಇಲ್ವಾ? ಯೂಸ್ ಆಗಿದ್ಯಾ? ಒಳ್ಳೇದಾ ಇದು? ಐನೂರು, ಒಂದಲ್ಲ ಎರಡಲ್ಲ, ಐನೂರು ಕೋಟಿ ಉಚಿತ ಟ್ರಿಪ್ ನ ಈ ತಾನೇ ಇತ್ತೀಚೆಗೆ ಕಳೆದ ವಾರ ನಾವು ನಮ್ಮ ಸನ್ಮಾನ್ಯ Siddaramaiah sir, D K Shivakumar sir, ಸಾರಿಗೆ ಮಂತ್ರಿ ಅಂತ ರಾಮಲಿಂಗಾರೆಡ್ಡಿ ಸರ್ ಅವರು ಐನೂರು ಕೋಟಿ ಟ್ರಿಪ್ ಅನ್ನ ನಾವು ನಿಜವಾಗ್ಲೂ ನಿಮ್ಮಿಂದ ಅದು ಬಹಳ ಯಶಸ್ವಿ ಆಗಿದೆ. ಮುಂದೆ ಆ ಹೆಲ್ತ್ ಕ್ಯಾಂಪ್ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಪ್ರತಿಯೊಬ್ಬರು ಅಷ್ಟೇ ಬನ್ನಿ, ಭಾಗವಹಿಸಿ ಅಂತ ಹೇಳಿ.
ಇದು ಸೂರ್ಯ ನ್ಯೂಸ್ ಕನ್ನಡ.